22 ಜನರ ಬಂಧನ ಆಗಿದೆ.
ಬಂಧನ, 500 ಜನರ ಮೇಲೆ ಕೇಸ್ ಆಗಿದೆ ಅಂತ ನೋಡಿ.
ಹ್ಮ್ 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 ಎಸ್, ತಗೊಳ್ಳಿ ತಗೊಳ್ಳಿ, ಹಂಗೆ ಹೋಗಿ.
ಈಗ ಎಸ್ ತಗೊಳ್ಳಿ, ಇದು 22 ಜನರ ಬಂಧನ, 500 ಜನರ ಮೇಲೆ ಕೇಸ್ ಆಗಿದೆ.
ಹ್ಮ್
ಬೂದಿ ಮುಚ್ಚಿದ ಕೆಂಡಾಗಿದೆ ಮದ್ದೂರು. ಇವತ್ತು ಬಂದ್, ನಾಳೆ ಪ್ರತಿಭಟನೆ. ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಹೋರಾಟ ಮಾಡ್ತಿದೆ. ಮದ್ದೂರು ಗಣೇಶ ಘರ್ಷಣೆ ಹೆಸರಲ್ಲಿ ಇದೀಗ ರಾಜಕೀಯ ಬಲು ಜೋರಾಗ್ತಾ ಇದೆ. ಎಲ್ಲಾದ್ರಲ್ಲೂ ರಾಜಕೀಯ ಬಂದೇ ಬರುತ್ತೆ. 22 ಜನರ ಬಂಧನ ಆಗಿದೆ, 500 ಜನರ ಮೇಲೆ ಕೇಸ್ ಆಗಿದೆ. ಇವತ್ತು ಬಂದ್, ನಾಳೆ ಪ್ರತಿಭಟನೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯವರು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವಾಗ ಮದ್ದೂರು ಗಣೇಶ ಘರ್ಷಣೆ ಹೆಸರಲ್ಲಿ ರಾಜಕೀಯ ಬಲು ಜೋರಾಗ್ತಾ ಇದೆ. ಯಾವ ಮಟ್ಟಕ್ಕಾಗಿತ್ತು ಅಂತ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ದಿಢೀರಾಗಿ ಮದ್ದೂರಲ್ಲಿ ಏನಾಯ್ತು, ಆ ಒಂದು ಕಲ್ಲು ತೂರಾಟ, ಈ ಒಂದು ಘಟನೆ ಏನಿದೆ, ಎಲ್ಲಾ ಕಡೆ ಜನ ರೊಚ್ಚಿಗೇಳಿದ್ರು. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಂತೂ ನೀವು ನೋಡಿರ್ಬೋದು, ಖಂಡಿತ ನೀವು ನೋಡಿರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ ಜನ ಯಾವ ರೀತಿ ರೊಚ್ಚಿಗೆದ್ರು.
ಹ್ಮ್
ಯಪ್ಪ ಅದು ಯಾಕೆ ಅಂತಂದ್ರೆ ಆತರ ಆಯ್ತು ಈ ಘಟನೆ.
ಸೀರಿಯಸ್ಲಿ.
ಏನಕ್ಕೆ ಈ ತರ ಆಗ್ತಿದೆ? ಅದ್ರಲ್ಲೂ ನೋಡಿ ವಿಶೇಷವಾಗಿ ಶಿವಮೊಗ್ಗ ಅಂತ ಬಂದಾಗ ನಾನಂತೂ ಅಬ್ಸರ್ವ್ ಮಾಡ್ಬಿಟ್ಟಿದ್ದೀನಿ, ಶಿವಮೊಗ್ಗದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಯಾವಾಗ ಜಾಸ್ತಿ ಜಾಸ್ತಿ ಆಗುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ.
ಶಿವಮೊಗ್ಗ, ಮಂಗಳೂರು ಈ ಭಾಗದಲ್ಲಿ ಜಾಸ್ತಿ ಇತ್ತು.
ಅದ್ರಲ್ಲೂ ಶಿವಮೊಗ್ಗ ಅಂತಂದ್ರೆ
ಎಲ್ಲೆಲ್ಲಿ ಹಿಂದೂ ಬೆಲ್ಟ್ ಇತ್ತು ಜಾಸ್ತಿ, ಅಂದ್ರೆ ಹಿಂದುತ್ವ, ಹಿಂದೂ ಅನ್ನೋದು ಜಾಸ್ತಿ ಬೆಲ್ಟ್ ಇದೆ ಅಲ್ಲೆಲ್ಲ.
ಹ್ಮ್ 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 ಹ್ಮ್
ಹಿಂದುತ್ವ, ಹಿಂದೂ ಅಲ್ಲ, ಹಿಂದೂ ಎಲ್ಲ ಕಡೆ ಇದ್ದಾರೆ, ಹಿಂದುತ್ವ ಅನ್ನೋದು ಜಾಸ್ತಿ. ಮತ್ತೆ ಮಂಡ್ಯ, ಮದ್ದೂರು ಇಲ್ಲೆಲ್ಲ ನಾವು ಕೇಳಿರ್ಲಿಲ್ಲ ಆ್ಯಕ್ಚುಲಿ. ಈ ಥರ ಎಲ್ಲ ಮಂಡ್ಯದಲ್ಲೆಲ್ಲ ಆ ಥರ ನಡೀತಾ ಇರಲಿಲ್ಲ.
ಹ್ಮ್
ಎಲ್ಲರೂ ಕೂಡ ಸಮಾನತೆಯಿಂದ ಹೋಗ್ತಾ ಇದ್ದಂಥ ಜಿಲ್ಲೆ ಅಂದರೆ ಅದು ಮಂಡ್ಯ.
ಹೋಗ್ತಾ ಇದ್ರು ಅಂತ ಹೇಳ್ತಿದ್ರು.
ಕೆರಗೋಡುವಿನಲ್ಲಿ ಮೊದಲಿಗೆ ಆರಂಭ ಆಯಿತು.
ಹ್ಮ್ ಹ್ಮ್
ಕೆರಗೋಡುವಿನಲ್ಲಿ ಆರಂಭ ಆಗಿದ್ದು ನಾಗಮಂಗಲದಲ್ಲಿ ನಡೀತು, ಈಗ ಮದ್ದೂರಿನಲ್ಲಿ ನಡೀತು.
ಹ್ಮ್
ಅನೇಕ ಘಟನೆಗಳು ನಡೆದು ಹೋದವು.
ನೋಡ್ದು
ಇರಲಿ, ಓಕೆ. 22 ಜನರ ಅರೆಸ್ಟ್, 500 ಕೇಸ್ ಆಗಿದೆ. ಬನ್ನಿ ಪಾಯಿಂಟ್ಸು. ಮದ್ದೂರಿನಲ್ಲಿ ರಾಮ್ ರಹೀಂ ನಗರ ಗಲಾಟೆಯಲ್ಲಿ 22 ಜನರ ಬಂಧನ ಆಗಿದೆ. ಆ ಮದ್ದೂರಿನಲ್ಲಿ ರಾಮ್ ರಹೀಂ ನಗರ ಅಂತ ಅದು.
ಹ್ಮ್
ಕಲ್ಲು ತೂರಾಟ, ದೊಂಬಿ ಪ್ರತಿಭಟನೆ ಪ್ರಕರಣಗಳಡಿ 500 ಜನರ ವಿರುದ್ಧ ಕೇಸ್ ದಾಖಲಾಗಿದೆ. ಇವತ್ತು ಬಂದಾಗಿತ್ತು, ತಿರ್ಗಾ ನಾಳೆನೂ ಪ್ರತಿಭಟನೆ ಇದೆ. ನಾಳೆ ಸಂಜೆವರೆಗೂ ಕೂಡ ಮದ್ದೂರಿನಲ್ಲಿ 144 ಸೆಕ್ಷನ್ ಜಾರಿ ಮಾಡಿದ್ದಾರೆ. ಅಂದ್ರೆ ನಿಷೇಧಾಜ್ಞೆ.
ಹ್ಮ್
ಗುಂಪು ಕಟ್ಕೊಂಡು ಸೇರಂಗಿಲ್ಲ, ಗುಂಪು ಕಟ್ಕೊಂಡು ಸಾಮೂಹಿಕವಾಗಿ ಮಾತನಾಡಂಗಿಲ್ಲ, ಯಾರೂ ಒಂದು ಕಡೆ ಸೇರಂಗಿಲ್ಲ.
ಹ್ಮ್
ಪೊಲೀಸರ ಬಂದೋಬಸ್ತ್, ಮದ್ಯ ಮಾರಾಟ ನಿಷೇಧ, ಗುಂಪು ಸೇರದಂತೆ ತಾಕೀತು ಮಾಡಿದ್ದಾರೆ. ಕಲ್ಲು ತೂರಿದವರು ಎಲ್ಲಿಂದ ತೂರಿದ್ರು ಎಂಬುದರ ಪತ್ತೆಗಳಿಗಾಗಿ CCTVಗಳ ಪರಿಶೀಲನೆ ಮಾಡಲಾಗ್ತಾ ಇದೆ. ಇನ್ನಷ್ಟು ಜನರ ಬಂಧನಕ್ಕಾಗಿ ಬಲೆ ಬೀಸಿದ್ದಾರೆ ಪೊಲೀಸ್ನವರು. ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಸಮುದಾಯಗಳ ಶಾಂತಿ ಸಭೆ ಕೂಡ ನಡೆದಿದೆ. ಓಕೆ, ಇದು ಪೂರ್ವ ನಿಯೋಜಿತ ಕೃತ್ಯನೋ ಮತ್ತೊಂದೋ ಮಗದೊಂದೋ, ಬೀದಿ ದೀಪ ಆಫ್ ಮಾಡಿದ್ರು ಅಂತ ಯಾರು ಸಲ್ಮಾನ್ ಅನ್ನೋನು ಆಫ್ ಮಾಡಿದ್ನಂತೆ.
ಹ್ಮ್
ಅದೆಲ್ಲ ನೋಡುವ, ನಾಳೆ ನೋಡುವ. ಇದ್ರ ಬಗ್ಗೆ ನಾಳೆ ಸಂಕ್ಷಿಪ್ತವಾಗಿ ವಿವರಿಸ್ತಾ ಹೋಗುವ.
ಹ್ಮ್ ಹ್ಮ್ ಎಸ್.
Okay, yes.